ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಸ್ವರ್ಣ ಇದೀಗ. ನನಗೆ ಯೂಟ್ಯೂಬಲ್ಲಿ ವ್ಲಾಗ್ ಮಾಡೋಕ್ಕೆ ಆಗಿಲ್ಲ, ಯಾಕಂದರೆ ಕಣ್ಣು ತುಂಬ ಪೇನ್ ಬಂದುಬಿಟ್ಟಿತ್ತು. ಹಾಗಾಗಿ ವ್ಲಾಗ್ ಮಾಡಿಲ್ಲ. ಯಾಕಂದರೆ ಎಡಿಟ್ ಗಿಡಿಟ್ ಎಲ್ಲ ನಿಜವಾಗ್ಲೂ ನಾನು ಆಲ್ರೆಡಿ ಮೊದಲೇ ಹೇಳ್ಬಿಟ್ಟಿದ್ದೆ ರೀಲ್ಸಲ್ಲಿ, ನನಗೆ ಯೂಟ್ಯೂಬ್ದು ಮಾಡೋಕ್ಕಾಗಲ್ಲ, ಎಡಿಟ್ ಗಿಡಿಟ್ ಎಲ್ಲ ಮಾಡೋಕ್ಕಾಗಲ್ಲ, ಕಣ್ಣು ಪ್ರಾಬ್ಲಮ್ ಇದೆ ಅಂತ. 3 ಡೇಸ್ ಎಷ್ಟು ಕಣ್ಣು ಪೇನ್ ಆಗಿತ್ತಂದರೆ ಅದಕ್ಕೆ ನಾನು ವೀಡಿಯೋಸ್ ಏನೂ ಮಾಡಿಲ್ಲ. ಅಷ್ಟಕ್ಕೂ ನಾನು ಬ್ಲಾಗ್ ಹಾಕಿಲ್ಲ ಅಂತ ಅಳೋರು ಯಾರಿದ್ದಾರೆ ಅಲ್ವಾ? ನನ್ನ ಫ್ರೆಂಡ್ ಮಾತ್ರ ಯಾಕೆ ಸ್ವರ್ಣ ಮಾಡಿಲ್ಲ ಅಂತ ಅನಿತಾ ಒಬ್ಳು ಕೇಳ್ತಾಳೆ ಬಿಟ್ಟರೆ ಬೇರೆ ಇನ್ಯಾರು ಕೇಳಲ್ಲ. ನಮಗೆಲ್ಲ ಯಾರು ಸಪೋರ್ಟ್ ಮಾಡ್ತಾರೆ ಗೈಸ್? ಯಾರು ಲೈಕ್ಸ್ ಮಾಡ್ತಾರೆ? ಯಾರು ಸಬ್ಸ್ಕ್ರೈಬ್ ಆಗ್ತಾರೆ? ನನಗಂತೂ ಆ ಹೋಪ್ಸೇ ಇಲ್ಲ. ನನಗೆ ಇದರಲ್ಲಿ ಸಬ್ಸ್ಕ್ರೈಬ್ ಆಗ್ತಾರೆ, ಇದರಿಂದ ನನಗೆ ದುಡ್ಡು ಬರುತ್ತೆ ಅನ್ನೋ ಯಾವ ಹೋಪ್ಸು ಇಲ್ಲ. ನಾನು ಹೇಳಬೇಕು, ನನ್ನ ಮುಖ ನೋಡಿದ್ರೆ ಯಾರಿಗೂ ಸಪೋರ್ಟ್ ಮಾಡ್ಬೇಕನ್ಸಲ್ಲ, ಎಂತ ಮಾಡೋದು? ನಾನು ನಿಜ ಹೇಳಬೇಕಂದ್ರೆ ನಾನು ಅಲ್ಪತೃಪ್ತಳು, ದುಡ್ಡಿನಿಂದ ನಾನು ಓದೋಳೆ ಅಲ್ಲ, ನನಗೆ ಜಾಸ್ತಿ ಆಸೆಗಳಿಲ್ಲ. ನನ್ನ ಮಗಳಿಗೂ ಮದುವೆ ಮಾಡಬೇಕು, ಇರೋಕ್ಕೊಂದು ಮನೆ ಆಗೇ ಆಗುತ್ತೆ. ನಮ್ಮ ಸೈಟ್ನ ಸೇಲ್ ಮಾಡಿ ಒಂದು ಮನೆ ಕಟ್ಕೊತೀವಿ. ನನ್ನ ಮಗಳು ಮದುವೆ ಮಾಡಿ ನಾನು ನಮ್ಮ ಮನೆಯವರು ಒಂದೇ ಕಡೆ ಸೆಟ್ಲಾಗಿ ಇರಬೇಕು, ಅಷ್ಟೇ ನನ್ನ ಆಸೆ. ಅದಂತೂ ಖಂಡಿತ ಆಗೇ ಆಗುತ್ತೆ. ಆಮೇಲೆ ನನ್ನ ಮಗಳು ಮದುವೆ ಮಾಡಿ ಅವಳಿಗೆ ಬಾಣಂತನ ಮಾಡಿ ನನ್ನ ಕರ್ತವ್ಯ ಮುಗಿಸಿ ಒಂದು ಒಳ್ಳೆಯ ಸಾವು ಬಂದು ಅನಾಸಹಾಯಕವಾದ ಸಾವು ನನಗೆ ಬಂದುಬಿಟ್ರೆ ಅಷ್ಟೇ ಸಾಕು. ಇಷ್ಟೇ ನನಗೆ ವಿಶ್ ಇರೋದು, ಬೇರೆ ಇನ್ಯಾವ ಆಸೆಗಳಿಲ್ಲ. ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾ ಇರ್ತೀನಿ, ನೀನು ಮೊದಲಿಂದ ದುಡ್ಡೆಲ್ಲ ಮಾಡ್ಕೊಂಡಿದ್ದಿದ್ರೆ ಈಗ ಎಷ್ಟಿಬ್ಬರು ಆರಾಮಾಗಿ ಕಾರ್ ತೊಗೊಂಡು ಅಲ್ಲಿ ಇಲ್ಲಿ ಟ್ರಾವೆಲ್ ಮಾಡ್ತಾ ಆ ದೇವಸ್ಥಾನ ಈ ದೇವಸ್ಥಾನ ಅಲ್ಲಿ ಇಲ್ಲಿ ಎಷ್ಟು ಚೆನ್ನಾಗಿ ಲೈಫ್ನ ಲೀಡ್ ಮಾಡ್ಬೋದಿತ್ತು ಅಂತ. ನಮ್ಮ ಮನೆಯವ್ರಿಗೆ ಅವೆಲ್ಲ ಆಸೆಗಳೆಲ್ಲ ಇಲ್ಲ, ಅವ್ರಿಗೆ ಬೇರೆ ತಾಟ್ಗಳು, ನನಗೂ ಅವ್ರಿಗೂ ಫುಲ್ ಅಪೋಸಿಟ್ಟು. ಅಂದರೆ ನಮ್ಮ ಮನೆಯವ್ರು ಒಂದೊಂದು ಸರಿ ಹೆಂಗೆ ಕಾಮಿಡಿ ಮಾಡ್ತಾರಂದರೆ ನನಗಂತೂ ನಿಜವಾಗ್ಲೂ ನಗು ನಗು ಬರ್ತಿರುತ್ತೆ. ನಾನು ಮೊದಲೇ ನಗೋದು ಜಾಸ್ತಿನ, ಜಾಸ್ತಿ ನಗ್ತಾ ಇರ್ತೀನಿ. ನಮ್ಮ ಮನೆಯವರು ಇದ್ದಾಗ ಅವರು ಸ್ವಲ್ಪ ಕಾಮಿಡಿ ಮಾಡೋದು ಜಾಸ್ತಿ, ಅವ್ರಿಗೂ ದುಡ್ಡಿನ ಕ್ರೇಜೆಲ್ಲ ಇಲ್ಲ, ಹಾಗೆ ದೊಡ್ಡ ದೊಡ್ಡ ಆಸೆಗಳೆಲ್ಲ ಇಲ್ಲ. ನನ್ನ ಮಗಳಿಗೂ ಅಷ್ಟೇ, ಅವಳಿಗೂ ಮೂರು ಜನನೂ ಹೇಳಬೇಕು ಅಂದರೆ ದುಡ್ಡಿಂದೆ ಓದೋರೇ ಇಲ್ಲ. ನನಗೇನು ಗೊತ್ತಾ, ನಾವು ಜೀವಿಸ್ಬೇಕು, ಒಂದು ಲೈಫ್ ಇರುತ್ತಲ್ಲ ಅದನ್ನು ಕಂಫರ್ಟಾಗಿ ಜೀವಿಸ್ಬೇಕು. ದೇವರು ಇರೋಕ್ಕೆ ಬಾಡಿಗೆ ಮನೆನ ಏನೋ ಕೊಟ್ಟಿದ್ದಾನೆ, ಮುಂದೆ ಅಂತೂ ಸ್ವಂತ ಆಗೇ ಆಗುತ್ತೆ. ಅದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ ಪ್ರೋಸೆಸ್ಸಲ್ಲೇ ಇದ್ದೀವಿ ಈಗ. ಅದು ಒಂದು ಫೈನ್ ಡೇ ಆಗೇ ಆಗುತ್ತೆ. ಇರೋಕೆ ಮೂರೊತ್ತು ಊಟ ಅಂತೂ ಕೊಟ್ಟಿದ್ದಾನೆ, ಮನೆ ಅಂತೂ ಆಗೇ ಆಗುತ್ತೆ. ನಂಗೆ ಇಷ್ಟೇ ಸಾಕು, ಬೇರೆ ಇನ್ನೇನು. ಆಲ್ಮೋಸ್ಟ್ ಆಲ್ ಎಲ್ಲ ಟೆಂಪಲ್ಗಳು ಎಲ್ಲ ನೋಡ್ಬಿಟ್ಟಿದ್ದೀವಿ. ನನಗೆ ನಮ್ಮ ಕರ್ನಾಟಕ ಬಿಟ್ಟು ಬೇರೆ ದೇಶಕ್ಕೆ ಹೋಗೋ ಆಸೆ ಇಲ್ಲ. ಇನ್ಯಾವ ಏನು ತಿನ್ನಬೇಕು ಎಲ್ಲ ಅಡುಗೆ ಎಲ್ಲ ತಿಂದ್ಬಿಟ್ಟಿದ್ದೀವಿ, ಊಟ ಎಲ್ಲ ತಿಂದ್ಬಿಟ್ಟಿದ್ದೀವಿ. ಇನ್ನೇನು ಆಸೆಗಳು ಇಲ್ಲ. ದೇವರು ಇರೋವರೆಗೂ ಒಂದು ಸ್ವಲ್ಪ ಆರೋಗ್ಯ ಕೊಟ್ಟು ಒಂದು ಅನಾಸಹಾಯಕವಾದ ಸಾವು ಕೊಟ್ಬಿಟ್ರೆ ಅಷ್ಟೇ ಸಾಕು. ನನಗೆ ನನ್ನ ಮಗಳು ಮದುವೆ ಮಾಡಿ ಕಳಿಸ್ಬೇಕಲ್ಲ ಅನ್ನೋದೇ ಚಿಂತೆ. ಯಾಕಂದರೆ ನಮ್ಮ ಮನೆಯವ್ರಿಗಿನ್ನ ಜಾಸ್ತಿ ವರ್ಷ ನನ್ನ ಜೊತೆ ಅವಳೇ ಇದ್ದಿದ್ದು, ಟೈಮ್ ಸ್ಪೆಂಡ್ ಮಾಡಿದ್ದು. ಅವಳನ್ನು ಮದುವೆ ಮಾಡಿ ಕಳಿಸ್ಬೇಕಲ್ಲಪ್ಪ ಅನ್ನೋದೇ ನನಗೆ ಹೊಟ್ಟೆ ಉರಿಯುತ್ತೆ. ಬೆಳಗ್ಗೆ ಎದ್ದು ಕಣ್ಣು ಬಿಟ್ಟರೆ ಬೆಳಗ್ಗೆ ಎದ್ದ ತಕ್ಷಣ ಕಣ್ಣು ಬಿಟ್ಟರೆ ಅವಳ ಮುಖ ನೋಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಅವಳ ಮುಖ ನೋಡ್ತೀನ. ಆಮೇಲೆ ಅವಳು ಮನೆಯಲ್ಲೇ ಇರಲ್ವಲ್ಲ ಅಂತ ನಿಜ ಅದೆಲ್ಲ ನನಗೆ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ. ಅವಳಿಲ್ಲದೆ ಹೆಂಗೆ ನನ್ನ ಲೈಫ್ ಲೀಡ್ ಮಾಡಲಿ? ಅಂತ ನಿಜವಾಗ್ಲೂ ಅದೆಲ್ಲ ನೆನೆಸ್ಕೊಂಡ್ರೆ ಎಷ್ಟು ಕಷ್ಟ ಆಗುತ್ತೆ. ಅದಕ್ಕೆ ನಂಗೆ ಜಾಸ್ತಿ ಕಣ್ಣೆಲ್ಲ ಸಮಸ್ಯೆ ಇರೋದ್ರಿಂದ ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಲ್ಲ. ಎಲ್ರಿಗೂ ಅಡುಗೆದು ಯೂಶ್ವಲಿ ಎಲ್ರಿಗೂ ಗೊತ್ತೇ ಗೊತ್ತಿರುತ್ತೆ. ನನಗೂ ತುಂಬ ಸ್ಟ್ರೈನ್ ಮಾಡಿಕೊಂಡು ನನಗೆ ಎಲ್ಲ ಎಡಿಟ್ ಮಾಡಿಕೊಡೋರು ಯಾರೂ ಇಲ್ಲ, ಹೆಲ್ಪ್ ಮಾಡೋರು ಸತ ಯಾರೂ ಇಲ್ಲ. ಹಾಗಾಗಿ ಎಷ್ಟು ಸಾಧ್ಯವೋ ಯಾವಾಗ ಬೇಕೆಲ್ಲಾದರೂ ಟ್ರಾವೆಲ್ ಹೊರಗಡೆ ಹೋದರೆ ಎಲ್ಲಾದರೂ ಆ ವ್ಲಾಗ್ ಮಾಡೋಣ ಅಂತ ಇದ್ದೀನಿ. ಬ್ಯಾಂಗ್ಳೂರ್ಗೆ ಹೋದರೆ ನೆಕ್ಸ್ಟ್ ಮಂತ್ ಹೋಗಬೇಕು ಗೃಹ ಪ್ರವೇಶಕ್ಕೆ. ಆವಾಗ ಎಲ್ಲ ಕಡೆ ಎಲ್ಲ ಟೆಂಪಲ್ಗಳಿಗೂ ಹೋಗೋಣ ಅಂತ ಇದ್ದೀನಿ. ಆಗ ಅಲ್ಲಿಗೆ ಹೋದಾಗ ವ್ಲಾಗ್ನ ಮಾಡ್ತೀನಿ. ಹೊರಗಡೆ ಟ್ರಾವೆಲ್ ವ್ಲಾಗೇ ಒಂಥರ ಚೆನ್ನಾಗಿರುತ್ತೆ. ಇಲ್ಲಿ ಮನೇಲಿ ಕುತ್ಕೊಂಡು ಕತೆ ಹೊಡೆಯೋದು, ಟಿಪ್ ಹೇಳೋದು. ಇನ್ನೊಂದು ನಾವೇನಾದರೂ ಮಾಡ್ತೀವಿ ಅಂತ ಹೋದರೆ, ಏನಾದರೂ ಹೇಳೋಕ್ಕೋದ್ರೆ ಅದಕ್ಕೆ ಆಪೋಸಿಟ್ಟಾಗಿ ರಿಯಾಕ್ಟ್ ಮಾಡೋರೇ ಇರ್ತಾರೆ ಸೋಷಿಯಲ್ ಮೀಡ್ಯಾದಲ್ಲಿ. ಅವೆಲ್ಲ ನೋಡಿದಾಗ ಬೇಜಾರಾಗುತ್ತೆ. ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ, ನನ್ನ ಮನಸ್ಸಿಗೆ ಏನು ಇಷ್ಟನೋ ಅದೇ ನಾನು ಮಾಡ್ತೀನಿ. ಇನ್ನು ಫ್ರೀ ಆದಾಗೆಲ್ಲ ಮಾಡಬೇಕು ಅನಿಸ್ದಾಗೆಲ್ಲ ವ್ಲಾಗ್ ಮಾಡ್ತೀನಿ. ಇದರಿಂದ ನಾನು ಯಾವ ನಿರೀಕ್ಷೆನೂ ಇಟ್ಕೊಳ್ಳಲ್ಲ. ನನ್ನ ಕೆಲಸ ನಾನು ಮಾಡ್ತೀನಿ, ಎಲ್ಲ ಭಗವಂತನ ಬಿಡ್ತೀನಿ, ಕೃಷ್ಣ ಅರ್ಪಣ ಮಸ್ತು ಅಂತೀನಿ ಅಷ್ಟೆ.
ನೋಡಿ ಗಾಯ್ಸ್, ನಾನು ಹೇಳಿದ್ನಲ್ಲ ಸೋಂಪು, ಖರ್ಜೂರ, ವೀಳ್ಯದೆಲೆ ಕುದಿಸಿ ಕುಡಿಬೇಕು ಅಂತ, ಅದಕ್ಕೆ ಬಿಲ್ಪತ್ರೆನೇ ಹಾಕಿದ್ದೀನಿ. ನಾನೆಲ್ಲ ಸುಳ್ಳು ಹೇಳಲ್ಲ, ಹಂಗೆಲ್ಲ. ನಾನು ಏನು ಮಾಡ್ತೀನೋ ಅದೇ ನಿಮಗೂ ಹೇಳೋದು. ಸುಳ್ಳು ಹೇಳಿದ್ರೆ ಲಕ್ಷ್ಮಿ ಒಲಿಯಲ್ವಂತೆ.